ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಃ ಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣು ಮಂತ್ರಾರ್ಥ ಅತಯೇವ ಭಗವತ್ ಪರಮಾನುಗ್ರಹ ಪಾತ್ರಭೂತಾನಾಂ ಸರ್ವದಾ ಭಗವದಾಜ್ಞೆಯ ಭಗವತ್ಸನ್ನಿಧೌ ಪೂಜ್ಯಾನಾಂ ತಥಾ ಭಗವತಾ ದತ್ತವರಾಣಾಂ. ನಮ್ಮ ಪ್ರಾತಃಸಂಕಲ್ಪಗದ್ಯ ಪ್ರವಚನದಲ್ಲಿ ಹಿಂದಿನ ದಿನ ಈ ಪಂಕ್ತಿಯ ವಿವರಣೆಯನ್ನು ಹೇಳಿಕೊಂಡಿದ್ದೇವೆ. ಇವತ್ತು ದ್ವಾತ್ರಿಂಶಲ್ಲಕ್ಷಣೋಪೇತಾನಾಂ ತಥಾ ಸಮಗ್ರ ಗುರು ಲಕ್ಷಣೋಪೇತಾನಾಂ ಅಸಂಶಯಾನಾಂ ಪ್ರಸಾದ ಮಾತ್ರೇಣ ಸ್ವಭಕ್ತಾಶೇಷ ಸಂಶಯಚ್ಛೇತೃಣಾಂ. ಪದಚ್ಛೇದ. ದ್ವಾತ್ರಿಂಶ ಲಕ್ಷಣೋಪೇತಾನಾಂ ತಥಾ ಸಮಗ್ರ ಗುರುಲಕ್ಷಣೋಪೇತಾನಾಂ ಅಸಂಶಯಾನಾಂ ಪ್ರಸಾದ ಮಾತ್ರೇಣ ಸ್ವಭಕ್ತಾಶೇಷ ಸಂಶಯಚ್ಛೇತೃಣಾಂ. ಇನ್ನು ಪ್ರತಿಪದಾರ್ಥ. ದ್ವಾತ್ರಿಂಶಲ್ಲಕ್ಷಣೋಪೇತಾನಾಂ ಮೂವತ್ತೆರಡು ಸಲ ಸಲ ಸಲ್ಲಕ್ಷಣಗಳಿಂದ ಕೂಡಿದವರು, ತಥಾ ಹಾಗೂ ಸಮಗ್ರ ಗುರು ಲಕ್ಷಣೋಪೇತಾನಾಂ ಸಕಲ ಸದ್ಗುರು ಲಕ್ಷಣಗಳಿಂದ ಕೂಡಿದವರು, ಅಸಂಶಯಾನಾಂ ಸಂಶಯರಹಿತ ತತ್ವಜ್ಞಾನ ನಿಶ್ಚಯವುಳ್ಳವರು, ಪ್ರಸಾದ ಮಾತ್ರೇಣ ಪ್ರಸನ್ನರಾಗಿ ಅನುಗ್ರಹಿಸುವ ಮಾತ್ರದಿಂದ ಸ್ವಭಕ್ತಾಶೇಷ ಸಂಶಯಚ್ಛೇತೃಣಾಂ, ತಮ್ಮ ಭಕ್ತರ ಸಕಲ ಸಂಶಯಗಳನ್ನು ಪರಿಹರಿಸುವರ ಪರಿಹರಿಸುವವರು ಆದಂತಹ ಶ್ರೀಮದಾನಂದ ತೀರ್ಥರ ಅಂತ ಅರ್ಥ. ಇನ್ನು ತಾತ್ಪರ್ಯ, ವಾಯುದೇವರು ಸದ್ಗುರುಗಳಲ್ಲಿ ಸದ್ಗುರುಗಳಲ್ಲಿ ಸದ್ಗುರುಗಳಿಗೆ ಇರಬೇಕಾದಂತಹ ಸಕಲ ಸಲ್ಲಕ್ಷಣಗಳು ಉಳ್ಳವರು. ಅವರ ದೇಹವು ಲಕ್ಷಣಶಾಸ್ತ್ರದಲ್ಲಿ ಹೇಳಿರುವಂತಹ ಮೂವತ್ತೆರಡು ಲಕ್ಷಣಗಳು ಉಳ್ಳವರು. ಅದು ಜಗದ್ಗುರುಗಳಿಗಿರಬೇಕಾದಂತಹ ಮೂವತ್ತೆರಡು ಸಲ್ಲಕ್ಷಣಗಳು ಅವರಿಗೆ ಇದೆ. ಇನ್ನು ಸದ್ಗುರುವಿನ ಮುಖ್ಯ ಲಕ್ಷಣವಾದಂತಹ ನಿಸ್ಸಂಶಯವಾದ ಜ್ಞಾನ, ಅವರಿಗೆ ನಿಸ್ಸಂಶಯ ಜ್ಞಾನ ಇದೆ. ಯಾರಾದರೆ ಅವರನ್ನು ಭಕ್ತಿಯಿಂದ ಸೇವಿಸುತ್ತಾರೋ ಆಶ್ರಯಿಸಿ ಅಂತಹ ಭಕ್ತರ ಸಕಲ ಸಂಶಯಗಳನ್ನು ಪರಿಹರಿಸುವಂತವರು ಪರಿಹರಿಸುವಂತಹ ನಿಶ್ಚಯ ಜ್ಞಾನ ಕೊಡುವಂತಹ ಸಾಮರ್ಥ್ಯವುಳ್ಳವರು ಶ್ರೀಮದ್ ಆನಂದ ತೀರ್ಥರು ಅಂತ ಹೇಳ್ತಾ ಇದ್ದಾರೆ. ಇನ್ನು ವಿಶೇಷ ವಿವರಣೆ. ಗುರುಗಳು ಅಂತ ಯಾರು ಕರೆಯಲ್ಪಡಬೇಕು, ಗುರುಗಳಿಗೆ ಮುಖ್ಯವಾಗಿ ಇರಬೇಕಾದಂತಹ ಲಕ್ಷಣಗಳು ಏನು ಎಂಬುವ ವಿಷಯವನ್ನು ಮಧ್ವಾಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಈ ರೀತಿಯಾಗಿ ಹೇಳ್ತಾರೆ. ಅಸಂಶಯ ಸಂಶಯ ಚಿದ್ಗುರುರುಕ್ತೋ ಮನೀಷಿಭಿಃ ತಸ್ಮಾತ್ ಬ್ರಹ್ಮ ಗುರುರ್ಮುಖ್ಯಃ ಸರ್ವೇಷಾಮೇವ ಸರ್ವದಾ ಅನ್ಯೇಪಿ ಸ್ವಾತ್ಮನೋ ಮುಖ್ಯಾಃ ಕ್ರಮಾತ್ ಗುರುರವೀರಿತಾಃ ಕ್ರಮಾಲ್ಲಕ್ಷಣಹೀನಾಶ್ಚ ಲಕ್ಷಣಾಲಕ್ಷಣೈಃ ಸಮಾಹ. ಅಂದರೆ ನಿಸ್ಸಂಶಯವಾಗಿ ಜ್ಞಾನವುಳ್ಳವರಾಗಿರಬೇಕು, ಶಿಷ್ಯರ ಸಂಶಯ ಸಂಶಯಗಳನ್ನು ಪರಿಹರಿಸುವಬೇಕು. ಯಾರು ನಿಸ್ಸಂಶಯವಾದ ಜ್ಞಾನವುಳ್ಳವರಾಗಿ ಶಿಷ್ಯರ ಸಂಶಯಗಳನ್ನು ಪರಿಹಾರ ಮಾಡ್ತಾರೆ ಅವರು ಗುರುಗಳು ಎಂದು ಕರೆಯಲ್ಪಡ್ತಾರೆ ಅಂತ ಜ್ಞಾನಿಗಳು ಹೇಳ್ತಾರೆ. ಈ ಲಕ್ಷಣವನ್ನು ಮುಖ್ಯವಾಗಿ ಹೊಂದಿರುವವರು ಯಾರು ಅಂತ ಹೇಳಿದರೆ ಬ್ರಹ್ಮನೇ, ಜೀವೋತ್ತಮನಾದ ಬ್ರಹ್ಮ. ಆದ ಕಾರಣ ಬ್ರಹ್ಮ ಸರ್ವದ ಸರ್ವರಿಗೆ ಮುಖ್ಯ ಗುರುಗಳಾಗಿದ್ದಾರೆ. ತಮಕ್ಕಿಂತ ದೊಡ್ಡವರು ಕೆಳಗಿನವರಿಗೆ ಗುರುಗಳು. ಈ ರೀತಿಯಾಗಿ ತಾರತಮ್ಯಾನುಸಾರ, ಅಂದರೆ ಸ್ವರೂಪ ಯೋಗ್ಯತಾ ತಾರತಮ್ಯಾನುಸಾರ ಗುರು ಶಿಷ್ಯರ ಕ್ರಮ ಇರುತ್ತೆ. ತಾರತಮ್ಯಾನುಸಾರ ಜಗದ್ಗುರುಗಳಾದ ಮಧ್ವಾಚಾರ್ಯರಿಗೆ ಮೂವತ್ತೆರಡು ಲಕ್ಷಣಗಳಿದ್ದರೆ ಬರ್ತಾ ಬರ್ತಾ ತಾರತಮ್ಯಾನುಸಾರ ಆ ಲಕ್ಷಣಗಳು ಕಡಿಮೆ ಆಗ್ತಾ ಬರುತ್ತೆ. ಈ ರೀತಿಯಾಗಿ ಗುರುಗಳು ಅಂತ ಹೇಳಿದರೆ ಯಾರು ಅಂತ ಆಚಾರ್ಯರ ತಾತ್ಪರ್ಯ ನಿರ್ಣಯದಲ್ಲಿ ಹೇಳ್ತಾರೆ. ಇಲ್ಲಿ ನಾವು ಸ್ವಲ್ಪ ವಿಸ್ತಾರವಾಗಿ ವಿಮರ್ಶೆ ಮಾಡಬೇಕಾದಂತಹ ವಿಷಯ. ಗುರು ಅಂತ ಹೇಳಿದರೆ ಅಸಂಶಯ, ಸಂಶಯವೇ ಇರಬಾರದು. ಅಂದರೆ ಗುರುವಾದವನು ಮೊದಲು ಭಗವಂತನ ಜ್ಞಾನವನ್ನು ನಿಸ್ಸಂಶಯವಾಗಿ ತಾನು ಹೊಂದಬೇಕು. ಇಲ್ಲಿ ಗುರುಗಳು ಅಂದರೆ ಲೌಕಿಕ ವಿದ್ಯೆಯನ್ನು ಹೇಳಿಸಿಕೊಡುವವರು ಗುರುಗಳೇ. ಆದರೆ ಅವರನ್ನು ಶಾಸ್ತ್ರದ ಚೌಕಟ್ಟಿನಲ್ಲಿ ಗುರುಗಳಾಗಿ ಅವರನ್ನು ಸ್ವೀಕಾರ ಮಾಡುವುದಿಲ್ಲ. ಏಕೆ ಅಂತ ಹೇಳಿದರೆ, ಯಾರಿಗಾದರೆ ಭಗವಂತನ ಕುರಿತು ಅಜ್ಞಾನವಿರುತ್ತೋ, ಅಂದರೆ ಭಗವಂತನ ಜ್ಞಾನ ಇಲ್ಲ ಇರುವುದಿಲ್ಲವೋ ಅವರಿಗೆ ಭಗವಂತನ ಜ್ಞಾನವನ್ನು ಕೊಡುವವನೇ ಗುರು ಶಬ್ದ ವಾಚ್ಯ. ಇನ್ನೊಬ್ಬರಿಗೆ ಭಗವಂತನ ಜ್ಞಾನವನ್ನು ಕೊಡಬೇಕಾಗಿದ್ದರೆ ಭಗವಂತನ ಜ್ಞಾನವನ್ನು ಮೊದಲು ತಾನು ನಿಸ್ಸಂಶಯವಾಗಿ ತಾನು ಭಗವಂತನ ಜ್ಞಾನವನ್ನು ಪಡೆಯಬೇಕು. ಆದ ಕಾರಣ ನಿಸ್ಸಂಶಯವಾಗಿ ಭಗವಂತನ ಜ್ಞಾನವನ್ನು ಇವನು ಪಡೆದಾಗ ಮಾತ್ರ ಅವನು ತನ್ನ ಶಿಷ್ಯರಿಗೆ ಅವರ ಅಜ್ಞಾನವನ್ನು ಹೋಗಲಾಡಿಸ್ತಾನೆ. ಆದ ಕಾರಣ ಅಸಂಶಯ, ಶಿಷ್ಯರ ಸಂಶಯಗಳನ್ನು ಚೆನ್ನಾಗಿ ಪರಿಹಾರ ಮಾಡಬೇಕು. ಕೆಲವರಿಗೆ ಜ್ಞಾನ ಇರುತ್ತೆ, ಆದರೆ ಯಾರಾದರೂ ಏನ ಪ್ರಶ್ನೆಗಳು ಕೇಳಿದರೆ ಅದಕ್ಕೆ ಸಮರ್ಪಕವಾಗಿ ಅವರಿಗೆ ಮನದಟ್ಟುವಂತೆ ಮನಮುಟ್ಟುವಂತೆ ಹೇಳುವ ಸಾಮರ್ಥ್ಯ ಇರೋದಿಲ್ಲ. ಆದರೆ ತಾನು ಜ್ಞಾನವನ್ನು ಸಂಪಾದನೆ ಮಾಡಿಕೊಂಡು ಶಿಷ್ಯರ ಅಜ್ಞಾನವನ್ನು ಹೋಗಲಾಡಿಸಿ ಅವರಿಗೆ ನಿಸ್ಸಂಶಯವಾದ ಜ್ಞಾನವನ್ನು ಕೊಡಬೇಕಾದವರು ಗುರುಗಳು. ಅವನೇ ಗುರು ಶಬ್ದ ವಾಚ್ಯನು. ಗುರುಗಳು ಆಚಾರ್ಯರು ಅಂದರೂ ಒಂದೇ ಅರ್ಥ. ಆಚಾರ್ಯರು ಅಂದರೆ ಯಾರು? ಮಧ್ವಾಚಾರ್ಯರೇ ಆಚಾರ್ಯರು. ಆಚಾರ್ಯಾಹ ಶ್ರೀಮದಾಚಾರ್ಯಾಹ. ಆಚಾರ್ಯರು ಅಂದರೆ ಮಧ್ವಾಚಾರ್ಯರೇ. ಇನ್ನು ಬೇರೆ ಆಚಾರ್ಯರು ಅಂತ ಹೇಳಬೇಕಂದ್ರೆ ರಾಮಾಚಾರ್ಯರು, ಕೃಷ್ಣಾಚಾರ್ಯರು ಅಂತ ಬೇರೆ ಹೆಸರುಗಳಿಟ್ಟು ಹೇಳ್ತಾರೆ. ಯಾಕೆ ಅಂತ ಹೇಳಿದರೆ, ಯಾರು ಆಚಾರ್ಯರು ಅಂತ ಕರೆಯಲ್ಪಡ್ತಾರೆ ಅಂದರೆ ಆಚಾರ್ಯ ಶಬ್ದದ ನಿರ್ವಚನ ಹೀಗಿದೆ: ಆಚಿನೋತಿ ಹಿ ಶಾಸ್ತ್ರಾರ್ಥಾನ್ ಆಚಾರಂ ಗ್ರಾಹಯತ್ಯಪಿ ಸ್ವಯಮಾಚರತೆ ಯಸ್ತುತಮಾಚಾರ್ಯ ಪ್ರಚಕ್ಷತೆ. ಆಚಾರ್ಯರು ಅಂತ ಯಾರು ಕರೆಯಲ್ಪಡ್ತಾರೆ ಅಂತಂದರೆ ತಾನು ಶಾಸ್ತ್ರ ಶಾಸ್ತ್ರವನ್ನು ಓದಿ ಶಾಸ್ತ್ರಾರ್ಥವನ್ನು ಪಡೆದು ಶಾಸ್ತ್ರಜ್ಞಾನವನ್ನು ನಿಸ್ಸಂಶಯವಾಗಿ ಪಡೆಯಬೇಕು. ತಾನು ಪಡೆದಿರುವ ಜ್ಞಾನವನ್ನು ತಾನು ಸ್ವಯಂ ಆಚರತೆ, ಮೊದಲು ತಾನು ಆಚರಿಸಬೇಕು. ತಾನು ಆಚರಿಸಿದ ಜ್ಞಾನವನ್ನು ಶಿಷ್ಯರಿಗೆ ಉಪದೇಶ ಮಾಡಬೇಕು. ಶಿಷ್ಯರಿಗೆ ಉಪದೇಶ ಮಾಡಿದ ಜ್ಞಾನವನ್ನು ಶಿಷ್ಯರು ಆಚರಿಸುವಂತೆ ಮಾಡಬೇಕು. ಈ ನಾಲ್ಕು ಕೆಲಸಗಳು ಯಾರು ಮಾಡ್ತಾರೋ ಅವರು ಮಾತ್ರ ಆಚಾರ್ಯ ಶಬ್ದವಾಚ್ಯರು, ಆಚಾರ್ಯರು ಅಂತ ಕರೆಯಲ್ಪಡಲಿಕ್ಕೆ ಅರ್ಹರೇ ಹೊರತು ಮಿಕ್ಕವರು ಯಾರೂ ಅಲ್ಲ. ಹಾಗೆ ಆಚಾರ್ಯರು ಎಂದು ಕರೆಯಲ್ಪಡಬೇಕಾಗಿದ್ದ ಬೇಕಾದವರು ಕರೆಯು ಕರೆಯುವುದಕ್ಕೆ ಕರೆಸಲ್ಕೊಡು ಕರೆಸಲ್ಪಡುವುದಕ್ಕೆ ಕರೆಯಲ್ಪಡುವುದಕ್ಕೆ ಅರ್ಹರು ಅಂತ ಹೇಳಿದರೆ ಮಧ್ವಾಚಾರ್ಯರೊಬ್ಬರೇ. ಯಾಕೆ? ಈ ನಾಲ್ಕು ಲಕ್ಷಣಗಳು ಅವರಲ್ಲಿ ಪೂರ್ಣವಾಗಿ ಇದೆ. ಆದರೆ ನಾವು ಕೂಡ ಆಚಾರ್ಯರು ಅಂತ ಇಟ್ಕೊತಾ ಇದ್ದೇವೆ, ಆ ಆಚಾರ್ಯ ಈ ಆಚಾರ್ಯ ಅಂತ ಹೆಸರುಗಳು ಇಟ್ಕೊಳ್ತಾ ಇದ್ದೇವೆ ಅಂತಂದರೆ ನಮ್ಮದೆಲ್ಲವೂ ಕೇವಲ ಸಂಕೇತ ನಾಮಗಳು, ನಮ್ಮದು ಸಾರ್ಥಕ ನಾಮಗಳಲ್ಲ. ಮಧ್ವಾಚಾರ್ಯರು ಮಾತ್ರ ಸಾರ್ಥಕ ನಾಮಧೇಯರು. ಆದರೆ ನಾವು ಆಚಾರ್ಯರು ಅಂತ ಯಾಕೆ ಇಟ್ಕೊಳ್ತಾ ಇದ್ದೇವೆ ಅಂದರೆ, ವೈದಿಕ ಕುಟುಂಬದಲ್ಲಿ ಹುಟ್ಟಿದಾಗ ಆಚಾರ್ಯರು ಅಂತ, ಅಥವಾ ರಾವು ರಾವು ಕುಟುಂಬದಲ್ಲಿ ಹುಟ್ಟಿದಾಗ ರಾವು ಅಂತ ಹೆಸರುಗಳನ್ನು ಇಟ್ಕೊಳ್ತಾ ಇದ್ದೇವೆ. ನಮಗೆ ಈ ದೇಹಕ್ಕೆ ಒಂದು ರಿಕಗ್ನಿಷನ್ ಬೇಕಾದ ಕಾರಣ ಹೆಸರುಗಳು ಇಟ್ಕೊಳ್ತಾ ಇದ್ದೇವೆ ಹೊರತು ಹೆಸರಿಗೆ ತಕ್ಕಂತೆ ನಾವು ಇರ್ತಾ ಇಲ್ಲ. ಇಲ್ಲಿ ಆಚಾರ್ಯರು ಅಂದರೆ ಮೊದಲು ತಾನು ಜ್ಞಾನವನ್ನು ನಿಸ್ಸಂಶಯವಾಗಿ ಸಂಪಾದನೆ ಮಾಡ್ಕೋಬೇಕು. ಸಂಪಾದನೆ ಮಾಡಿಕೊಂಡ ಜ್ಞಾನವನ್ನು ಮೊದಲು ತಾನು ಆಚರಿಸಬೇಕು. ಎಲ್ಲರೂ ಕೂಡ ಅವರವರು ಅವರ ಯೋಗ್ಯತಾನುಸಾರ ಜ್ಞಾನವನ್ನು ಸಂಪಾದನೆ ಮಾಡಿಕೊಳ್ತಾರೆ. ಆದರೆ ಸಂಪಾದನೆ ಮಾಡಿಕೊಂಡ ಜ್ಞಾನವನ್ನು ಆಚರಣೆ ಮಾಡೋದಕ್ಕೆ ಬಹಳ ಕಷ್ಟ, ಯಾರು ಮಾಡೋದಿಲ್ಲ. ಯಾರಾದರೆ ಉಪದೇಶ ಮಾಡ್ತಾರೆ, ಆ ಉಪದೇಶ ಮಾಡಿದ್ದನ್ನು ಮೊದಲು ಅವರು ಆಚರಿಸಿ ಉಪದೇಶ ಮಾಡಿದಾಗ ಮಾತ್ರ ಅದಕ್ಕೆ ಫಲ ಇರುತ್ತೆ. ವಾಕ್ಶುದ್ಧಿ ಮಂತ್ರಸಿದ್ಧಿ ಇರುವವರು ಮಾಡಿದರೆ ಅದರ ಫಲ ಇರುತ್ತೆ. ಇವಾಗ ನಾವು ಯಾಕೆ ನಮ್ಮ ವಾಕ್ಗೆ ನಮ್ಮ ಮಂತ್ರಕ್ಕೆ ಫಲವಿಲ್ಲ, ಫಲ ಸಿಗ್ತಾ ಇಲ್ಲ ಅಂತ ಹೇಳಿದರೆ, ನಾವು ಮೊದಲು ಆಚರಣೆ ಮಾಡ್ತಾ ಇಲ್ಲ, ಸಿದ್ಧಿಯನ್ನು ಹೊಂದುತ್ತಾ ಇಲ್ಲ. ಸಿದ್ಧಿ ಯಾವಾಗ ಬರುತ್ತೆ? ಹೇಳಿದ್ದನ್ನು ನಾವು ಆಚರಣೆ ಮಾಡಿದಾಗ ಮಾತ್ರ ಸಿದ್ಧಿ ಬರುತ್ತೆ. ಆದ ಕಾರಣ ಆಚಾರ್ಯರು ಅಂತ ಹೇಳಿದರೆ ಮೊದಲು ಜ್ಞಾನವನ್ನು ಸಂಪಾದನೆ ಮಾಡಿಕೊಂಡು ತಾನೂ ಆಚರಣೆ ಮಾಡಿ, ಶಿಷ್ಯರಿಗೆ ಉಪದೇಶ ಮಾಡಿ, ಶಿಷ್ಯರಿಗೆ ಕೇಳಿದ ಎಲ್ಲ ಸಂಶಯಗಳನ್ನು ಪರಿಹಾರ ಮಾಡಿ, ಆ ಬೋ ಉಪದೇಶ ಮಾಡಿದ ಜ್ಞಾನವು ಶಿಷ್ಯರು ಆಚರಿಸುವಂತೆ ಮಾಡಬೇಕು. ಈ ನಾಲ್ಕು ಕೆಲಸಗಳು ಮಾಡಿದವನು ಆಚಾರ್ಯ ಶಬ್ದವಾಚ್ಯರು, ಆಚಾರ್ಯ ಪದವಿಗೆ ಆಚಾರ್ಯ ಅಂತ ಕರೆಯಲ್ಪಡುವುದಕ್ಕೆ ಅರ್ಹರು. ಅದಕ್ಕೆ ಪೂರ್ಣ ಅರ್ಹರು ಯಾರು ಅಂತ ಹೇಳಿದರೆ ಶ್ರೀಮದಾಚಾರ್ಯರು ಅಂತ ಹೇಳ್ತಾ, ಇಲ್ಲಿ ನಮ್ಮದೆಲ್ಲವೂ ಸಂಕೇತ ನಾಮಗಳಾಗಿವೆ, ಸಾರ್ಥಕ ನಾಮಗಳಲ್ಲ. ಆದರೆ ಎಲ್ಲರೂ ಕೂಡ ಯಾರ್ಯಾರು ಅವರವರ ಯೋಗ್ಯತಾನುಸಾರ ಜ್ಞಾನವನ್ನು ಸಂಪಾದನೆ ಮಾಡಿ ಆಚರಣೆ ಮಾಡುವುದಕ್ಕೆ ಬಂದಾಗ ಮಾತ್ರ ಆಚರಣೆ ಮಾಡೋದಕ್ಕೆ ಸಾಧ್ಯವಾಗಲ್ಲ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಪರೋಪದೇಶ ಕಾಲೇ ಸರ್ವೇ ವ್ಯಾಸಪರಾಶರಾಹ ಸ್ವಾನುಷ್ಠಾನ ಕಾಲೇ ಪಂಡಿತೋಪಿ ಅಪಂಡಿತಃ ಅಂಥೇಳಿ. ಬೇ ವ್ಯಾಸಪೀಠದಲ್ಲಿ ಕೂತು ಉಪದೇಶ ಮಾಡುವಾಗ ಪ್ರತಿಯೊಬ್ಬನೂ ಅಪರ ಪರಾಶರರು ವ್ಯಾಸರೂ ಆಗುತ್ತಾರಂತೆ. ಆ ಉಪದೇಶ ಮಾಡಿದ್ದನ್ನು ತಾನು ಆಚರಣೆ ಮಾಡಲಿಕ್ಕೆ ಬಂದಾಗ ಪಂಡಿತನೂ ಕೂಡ ಪಾಮರನಂತೆ ಅಪಂಡಿತನಂತೆ ಪ್ರವರ್ತಿಸುತ್ತಾನೆ. ಇದು ಸರಿಯಲ್ಲ. ಆದ ಕಾರಣ ಎಲ್ಲರೂ ಕೂಡ ನಾನು ಸಹ ಸೇರಿಕೊಂಡು ಏನು ಪ್ರವಚನ ಮಾಡ್ತೇವೆ ನಮ್ಮ ಯಥಾಯೋಗ್ಯವಾಗಿ ಯಥಾಶಕ್ತಿಯ ಅನುಸಾರ ಆ ಪ್ರವಚನ ಮಾಡಿರುವುದನ್ನು ನಾವು ಮೊದಲು ಶಕ್ತಿ ವಂಚನೆ ಇಲ್ಲದೆ, ಆತ್ಮವಂಚನೆ ಇಲ್ಲದೆ, ಪರವಂಚನೆ ಇಲ್ಲದೆ ನಾವು ಆಚರಣೆ ಮಾಡಿ ಉಪದೇಶ ಮಾಡಿದಾಗ, ಪ್ರವಚನ ಮಾಡಿದಾಗ ಅದಕ್ಕೆ ಮಹತ್ವ, ಶಕ್ತಿ, ಫಲ ಇರುತ್ತೆ. ಆದರೆ ಅದು ಮಾಡುವುದು ಬಹಳ ಕಷ್ಟ, ಮಾಡಲೇಬೇಕಾಗಿದೆ. ಇಲ್ಲಿ ಆಚಿನೋ ಈ ಆಚಾರ್ಯರು ಹಾಗಲ್ಲ, ಎಲ್ಲವೂ ಕೂಡ ಅವರಲ್ಲಿ ಈ ನಾಲ್ಕು ಲಕ್ಷಣಗಳು ಪೂರ್ಣವಾಗಿದೆ.
ಇಲ್ಲಿ ಉಪದೇಶಗಳು ಒಬ್ಬರಿಗೆ ಹೇಳುವುದಕ್ಕೆ ಮಾತ್ರ ಅಲ್ಲ, ಹೇಳುವುದಕ್ಕೆ ಮಾತ್ರ ಆದರೆ ಅವನ ಹೇಗಿರತ್ತೆ ಅಂತ ಹೇಳಿದರೆ, ಸಾರು ಸೊವಟು ಸಾರು ಬಡಿಸತ್ತೆ ಎಲ್ಲರಿಗೂ, ಒಳ್ಳೆ ರುಚಿಕರವಾದ ಸಾರನ್ನು ಸವಟು ಎಲ್ಲರಿಗೂ ಬಡಿಸತ್ತೆ, ಎಲ್ಲರೂ ತಿಂದು ಆನಂದ ಪಡ್ತಾರೆ. ಆದರೆ ಸವಟಿಗೆ ಮಾತ್ರ ಸಾರಿನ ರುಚಿ ಗೊತ್ತಾಗಲ್ಲ. ಅದು ಎಲ್ಲರಿಗೂ ಬಡಿಸತ್ತೆ ಹೊರತು ಸಾರಿನ ರುಚಿ ಸವಟಿಗೆ ಗೊತ್ತಾಗಲ್ಲ. ಆದ ಕಾರಣ ಗುರುಸ್ಥಾನದಲ್ಲಿದ್ದವರು, ಪ್ರವಚನ ಸ್ಥಾನದಲ್ಲಿ ಇದ್ದ ಅವರು ಸವಟಿನಂತೆ ಆಗದೆ ಅವರು ಮೊದಲು ಆಸ್ವಾದನೆ ಮಾಡಿ ಆಚರಣೆ ಮಾಡಿ ಉಪದೇಶ ಮಾಡಿದಾಗ ಮಾತ್ರ ಅದಕ್ಕೆ ಮಹತ್ವ ಇರುತ್ತೆ. ಆ ರೀತಿ ಇರುವುದಕ್ಕೆ ಎಲ್ಲರೂ ಕೂಡ ಪ್ರಯತ್ನ ಪಡಬೇಕು. ಇನ್ನು ಈ ರೀತಿಯಾಗಿ ಆಚಾರ್ಯರು ಮೂವತ್ತೆರಡು ಲಕ್ಷಣಗಳಿಂದ ಕೂಡಿಕೊಂಡು ಜಗದ್ಗುರುಗಳಾಗಿ ನಮಗೆ ತತ್ವವನ್ನು ಬೋಧಿಸಿ ನಮ್ಮನ್ನು ಉದ್ಧಾರ ಮಾಡುವುದಕ್ಕಾಗಿ ಮಧ್ವಾಚಾರ್ಯರಾಗಿ ವಾಯುದೇವರು ಅವತಾರ ಮಾಡಿದ್ದಾರೆ. ಇಂತಹ ಮಧ್ವಾಚಾರ್ಯರ ದೇಹ ಮೂವತ್ತೆರಡು ಸಲ್ಲಕ್ಷಣಗಳಿಂದ ಕೂಡಿಕೊಂಡಿದೆ. ದ್ವಾತ್ರಿಂಶಲ್ ಲಕ್ಷಣೋಪೇತರು ಅಂತ ಹೇಳ್ತಾರೆ. ಆ ದ್ವಾತ್ರಿಂಶಲ್ ಲಕ್ಷಣಗಳು ಯಾವುದು, ಅವು ಹೇಗೆ ಇರತ್ತೆ ಎಂಬುವ ವಿಷಯವನ್ನು ಮಧ್ವಾಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಹೇಳ್ತಾರೆ. ಆ ವಿಷಯಗಳನ್ನು ಇನ್ನಿಷ್ಟು ವಿಸ್ತಾರವಾಗಿ ಬೇರೆ ಗ್ರಂಥಗಳಲ್ಲಿ ಹೇಳಲ್ಪಡುತ್ತೆ. ಅವುಗಳನ್ನೆಲ್ಲ ನಾಳೆಯ ನಮ್ಮ ಪ್ರವಚನದಲ್ಲಿ ಹೇಳಿಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.